ಈಗ ಇವರು ಸಿದ್ದರಾಮಯ್ಯನವರು ಮಹಾನ್ ನಾಯಕರು ಪೇಪರ್ ಪೋಸ್ಟ್ ಅನ್ಸಕ್ಕೆ ಹೋಗಿದ್ರಲ್ಲ ಸಿ ಎಮ್ ಅಂತ ಹೇಳಿ ಯಾವ ದಾಖಲೆ ಇಟ್ಟವ್ರಿ ಇಲ್ಲಿವರಿಗೆ ಕುಮಾರಸ್ವಾಮಿಗೇನೋ ಮಗ ಅಂತ ಹೇಳಿ ಅದು ಏನೋ ಡೆಸ್ಪ್ರೇಟ್ ಆಗಿಬಿಟ್ಟಿದ್ದೀನಂತೆ ಯುವಕರಿಗೆ ಇದು ಕೊಟ್ಟಿಲ್ಲವಂತಲ್ಲ ವಿದ್ಯಾರ್ಥಿಗಳಿಗೆ ಮಾಸಾಶನ ಅಲ್ಲ ಸಾರಿ ಸ್ಕಾಲರ್ಶಿಪ್ ಅದಕ್ಕೆ ಅದೆಂಥದ್ದು ಡಿನ್ನರ್ ಪಾರ್ಟಿ ಮಾಡಿ ಚರ್ಚೆ ಮಾಡ್ತಾರಂತೆ ಜನರಿಗೆ ಸರ್ ಎಲ್ಲ ಒಂದ್ ಕಡೆ ಸರ್ಕಾರದಿಂದ ಒಂದು ನ್ನರ್ ಪಾರ್ಟಿಕ್ಸು ಇನ್ನೊಂದು ಕಡೆ ಲೀಡ್ರ್ಗಳು ಕುಂಕೋಳೋ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾರೆ ಏನೋ ತಮ್ಮ ಅಸ್ತಿತ್ವ ಉಳಿಸ್ಕೊತಾರೆ ರಾಜ್ಯ ಜನರು ಕೆಲಸ ಮಾಡ್ತಾರೆ ಹೀಗೆ ಅನ್ಸುತ್ತೆ ಸರ್ ನೋಡಿ ಎಲ್ರೂ ದೇವರೇ ಕಾಪಾಡಬೇಕು ಅಧಿಕಾರ ಬೇಕು ಅಂತೇಳಿ ಅಲ್ಲೆಲ್ಲೋ ಸ ಶತ್ರು ನಾಶಕ್ಕೆ ಹೋಗೋದು ಅದು ದೇವ್ರು ಕೇಳೋದು ಅಧಿಕಾರ ಕೊಡಪ್ಪ ನನ್ನ ಶತ್ರುಗಳು ನಾಶ ಆಗಲಿ ಇನ್ನ ಇವತ್ತು ಜನ ಲಕ್ಷಾಂತರ ಜನ ವೈಕುಂಠ ಏಕಾದಶಿನಲ್ಲಿ ಇವತ್ತು ವೈಕುಂಠದ ಬಾಗಿಲು ತೆಗಿತಾರೆ ಅಂತ ಹೇಳಿ ಒಂದು ಪ್ರತೀತಿ ಇದೆ ಆ ದೇವ್ರಿಗೆ ಪ್ರಾರ್ಥನೆ ಮಾಡಿ ಒಳ್ಳೆ ನಮಗೆ ದಿನಗಳು ಅಷ್ಟೇ ಅಲ್ಲ ನಮಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಮುಕ್ತಿ ಕೊಡಪ್ಪ ಅಂತ ಕೇಳ್ತಾರೆ ಅರವತ್ತು ಪರ್ಸೆಂಟ್ ಆರೋಪ ಮಾಡಿದಕ್ಕೆ ಪದೇ ಪದೇ ಕುಮಾರಸ್ವಾಮಿ ದಾಖಲಾತಿ ಕೊಡ್ಲಿ ದಾಖಲಾತಿ ಕೊಡ್ಲಿ ಏನಾಗಿದೆ ಇವತ್ತು ಯಾವ ಇವತ್ತು ಅವ್ರು ಯಾರ ನಿಮ್ಮ ಹಂಗಾಮಿ ಅಧ್ಯಕ್ಷರು ಹೇಳಿಕೆ ಕೊಟ್ಟವ್ರಲ್ಲ ಅದಕ್ಕಿಂತ ಬೇಕಾ ಈಗ ಇವರು ಸಿದ್ದರಾಮಯ್ಯನವರು ಮಹಾನ್ ನಾಯಕರು ಪೇಪರ್ ಪೋಸ್ಟ್ ಅನ್ಸಕ್ ಹೋಗಿದ್ರಲ್ಲ ಸಿ ಎಮ್ ಅಂತ ಹೇಳಿ ಯಾವ ದಾಖಲೆ ಇಟ್ಟವ್ರು ಇಲ್ಲಿವರಿಗೆ ಕೆಂಪಣ್ಣ ಹೇಳಿದ್ರು ಕೆಂಪಣ್ಣ ಹೇಳಿದ್ರು ಅಂತಾರೆ ಈ ಗಳು ಹೇಳ್ತಾ ಇಲ್ವಾ ಅದಕ್ಕಿಂತ ಸಾಕ್ಷಿ ಬೇಕಾ ಇವರಿಗೆ ಅದರಿಂದ ಈ ಆಟ ಬಿಟ್ಟುಬಿಡಿ ಆಮೇಲೆ ದಿನ ಹೇಳ್ತಾರಲ್ಲ ಕುಮಾರಸ್ವಾಮಿಗೇನೋ ಮಗ ಸೋತ್ ಬಿಟ್ಟ ಅಂತ ಹೇಳಿ ಅದು ಏನೋ ಡೆಸ್ಪ್ರೇಟ್ ಆಗಿಬಿಟ್ಟಿದ್ದೀನಂತೆ ಅಪ್ಪ ನಾನು ಡೆಸ್ಪ್ರೇಟ್ ಆಗಿದೀನೋ ಏನಾಗಿದ್ದೀನೋ ಕೃಷ್ಣ ಬೇರೆ ಹೋಗ್ಬಿಟ್ರೆ ಅದು ಬಿಟ್ಟು ಬಿಡಿ ಇದಕ್ಕೆ ಹೇಳಪ್ಪ ಉತ್ತರ ಏನು ನಿನ್ನ ನಿಮ್ಮ ಇಲಾಖೆ ಯಾವುದು ಕಂದಾಯ ಇಲಾಖೆ ಏನು ಸ್ವಚ್ಛ ನಡೀತಾ ಇದೆಯಾ ಬೆಂಗಳೂರು ಸಿಟಿ ಅಸಿಸ್ಟೆಂಟ್ ಎಷ್ಟು ಎಷ್ಟಾಗತ್ತೀರಿ ಎಷ್ಟು ಫಿಕ್ಸ್ ಮಾಡ್ಕೊಂಡಿದ್ದೀರಪ್ಪ ಹೋಗುತ್ತೆ ಏನೇನು ನಡೆಸ್ತೀರಿ ನಮಗೇನು ಗೊತ್ತಿಲ್ವಾ ನಾನು ಅಧಿಕಾರ ನಡೆಸಿದ್ದೀನಿ ನಾನೇನು ಹರಿಶ್ಚಂದ್ರ ಅಂತ ಎಲ್ಲಿ ಹೇಳಿ ವಿಧಾನಸಭೆಯಲ್ಲಿ ಹೇಳಿದ್ದೀನಿ ಚುನಾವಣೆ ನಡೀಬೇಕಾದ್ರೆ ಇನ್ನೊಬ್ಬರ ಕೈ ಚಾಚ್ಲೇಬೇಕು ಇಲ್ಲಿ ಅಧಿಕಾರ ನಡೆಸಬೇಕಾದ್ರೆ ಪ್ರತಿಯೊಂದು ಮಾರಾಟಕ್ಕಿಡಲ್ಲ ಪ್ರತಿಯೊಂದಕ್ಕೂ ಲೂಟಿ ಹೊಡ್ಕೊಂಡು ಕೂತಿರಲ್ಲ ಆ ಕೆಲಸ ಮಾಡಿಲ್ಲ ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ದಾರೆ ಸರ್ಕಾರದಲ್ಲಿ ಮೊದಲೇ ಆಗೋಗಿದೆ ನಾನು ಬಿಗಿನಿಂಗೇ ಹೇಳಿಲ್ವೇ ರೇಟ್ ಕಾರ್ಡ್ ನಿಂದು ಅದರಿಂದ ನಾನು ಹರಿಶ್ಚಂದ್ರ ಅಂತ ಎಲ್ಲೂ ಹೇಳಿಲ್ಲ ಇವತ್ತಿನ ರಾಜಕಾರಣ ದುಡ್ಡು ಬೇಕು ಪ್ರೀತಿ ವಿಶ್ವಾಸದಿಂದ ನಾವು ಕೆಲಸ ಮಾಡಿದ್ದಾಗ ಚುನಾವಣೆ ಹಂತದಲ್ಲಿ ಯಾರೋ ನಾಲ್ಕು ಜನ ಬರ್ತಾರೆ ಕೊಡ್ತಾರೆ ಚುನಾವಣೆ ನಡೆಸಲಿಕ್ಕೆ ಹಾಗಂತೇಳಿ ಅಧಿಕಾರ ಇಟ್ಕೊಂಡು ಪ್ರತಿದಿನ ನಾವು ನಮ್ಮ ಸಹಿನ ಇಡೋಕ್ಕಾಗತ್ತಾ ಆ ಕೆಲಸ ನಾವು ಎಂದೂ ಮಾಡಿಲ್ಲ ಗೌರ್ಮೆಂಟ್ ಎಲ್ಲ ಸಹಿ ಮಾರಾಟ ಇದು ಪ್ರತಿಯೊಂದು ಪ್ರತಿಯೊಂದು ಕ್ಷಣವೂ ಮಾರಾಟವೇ ಇಲ್ಲಿ ಪಾಪ ಅವ್ರು ಹೇಳ್ತಾರೆ ಅದು ಎಂಥದ್ದು ಎಸ್ ಸಿ ಎಸ್ ಟಿ ಯುವಕರಿಗೆ ಇದ್ಕೊಟ್ಟಿಲ್ಲವಂತಲ್ಲ ವಿದ್ಯಾರ್ಥಿಗಳಿಗೆ ಮಾಸಾಶನ ಅಲ್ಲ ಸಾರಿ ಸ್ಕಾಲರ್ಶಿಪ್ ಅದಕ್ಕೆ ಪಾರ್ಟಿ ಮಾಡಿ ಚರ್ಚೆ ಮಾಡ್ತಾರಂತೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗಿರ್ಲಿ ಸ್ಕಾಲರ್ಶಿಪ್ ಹೋಗದೇ ಕ್ಯಾಬಿನೆಟ್ ಅಲ್ಲಿ ಕೂತ್ ಚರ್ಚೆ ಮಾಡ್ತಿರೋ ಬೇರೆ ಸಪರೇಟ್ ಊಟಕ್ಕೆ ಸೇರ್ಕೊಂಡು ಡಿನ್ನರ್ ಚರ್ಚೆ ಮಾಡ್ತಿರೋ ಸಿಗ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ